ಪ್ರೀತಿಯ ವೀಕ್ಷಕರೇ, ನಿಜವಾದ ಪ್ರೀತಿ ಯಾವುದೆಂದು ನಿಮಗೆ ಗೊತ್ತಾ? ಒಮ್ಮೆ ಹಜರತ್ ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹುರವರು ಅಳುತ್ತಿದ್ದರು. ಒಬ್ಬ ಸ್ವಹಾಬಿರವರು ಅವರಲ್ಲಿ ಕೇಳಿದರು, ಅಬೂಬಕರ್ ಅವರೇ, ಏಕೆ ಅಳುತ್ತಿದ್ದೀರಿ, ಏನಾಗಿದೆ ನಿಮಗೆ? ಆಗ ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹುರವರು ಹೇಳಿದರು, ನನಗೇನೂ ಆಗಿಲ್ಲ, ಆದರೆ ಅಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಅಳುತ್ತಿದ್ದಾರೆ, ಅದಕ್ಕೋಸ್ಕರ ನಾನೂ ಅಳುತ್ತಿದ್ದೇನೆ. ಸುಬ್ಹಾನಲ್ಲಾಹ್. ಪ್ರಿಯರೇ, ಇದಲ್ಲವೇ ನಿಜವಾದ ಪ್ರೀತಿ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಹತ್ಯೆಯಾಗಿದೆ ಎಂದು ಮಕ್ಕಾದಲ್ಲಿ ಸುಳ್ಳು ವಾರ್ತೆ ಹರಡಿದಾಗ 15 ವರ್ಷದ ಯುವಕ ಜುಬೈರ್ ಬಿನ್ ಅವ್ವಾಮ್ ರದಿಯಲ್ಲಾಹು ಅನ್ಹುರವರು ತಮ್ಮ ಮುಂದಿನ ಜೀವನದ ಬಗ್ಗೆ ಆಲೋಚನೆ ಮಾಡದೆ ಹರಿತವಾದ ಖಡ್ಗವನ್ನು ಹಿಡಿದು, ನನ್ನ ಹಬೀಬ್ರವರನ್ನು ಯಾರು ಹತ್ಯೆ ಮಾಡಿದ್ದು, ನನ್ನ ಪ್ರವಾದಿರವರನ್ನು ಯಾರು ಹತ್ಯೆ ಮಾಡಿದ್ದು ಎಂದು ಕೇಳುತ್ತಾ ಮಕ್ಕಾ ಪಟ್ಟಣವನ್ನು ಸುತ್ತಾಡಿದರು. ಇದಲ್ಲವೇ ನಿಜವಾದ ಪ್ರೀತಿ? ಬನು ದೀನಾರ್ ಕುಲದ ಒಬ್ಬ ಮಹಿಳೆಯ ತಂದೆ, ಪತಿ, ಸಹೋದರ ಎಲ್ಲರೂ ಯುದ್ಧದಲ್ಲಿ ಶಹೀದಾಗಿದ್ದರು, ಮರಣ ಹೊಂದಿದ್ದರು. ಈ ವಿಷಯವನ್ನು ತಿಳಿದು ಮಹಿಳೆ ಉಹುದ್ ರಣರಂಗದ ಕಡೆಗೆ ಹೋದಾಗ ಮೊದಲು ಕೇಳಿದ್ದು ತಂದೆಯ ಬಗ್ಗೆ ಅಲ್ಲ, ಮೊದಲು ಕೇಳಿದ್ದು ಪತಿಯ ಬಗ್ಗೆ ಅಲ್ಲ, ಮೊದಲು ಕೇಳಿದ್ದು ಸಹೋದರನ ಬಗ್ಗೆ ಅಲ್ಲ, ನನ್ನ ಹಬೀಬ್ರವರು ಹೇಗಿದ್ದಾರೆ, ಹಬೀಬ್ರವರಿಗೆ ಏನಾದರೂ ಆಗಿದೆಯಾ ಎಂದು ಮೊದಲು ಕೇಳಿದ್ದು. ಅಷ್ಟರಲ್ಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಒಂದು ಭಾಗದಿಂದ ಸುರಕ್ಷಿತವಾಗಿ ಬರುವುದನ್ನು ನೋಡಿ ಆ ಮಹಿಳೆ ಹೇಳಿದರು, ಅಲ್ಹಮ್ದುಲಿಲ್ಲಾ, ಹಬೀಬ್ರವರು ಜೀವಂತವಾಗಿದ್ದಾರಲ್ಲ, ಅಷ್ಟೇ ನನಗೆ ಸಾಕು, ನನ್ನ ಕುಟುಂಬದವರು ನನಗೆ ಬಿಟ್ಟು ಹೋಗಿದ್ದು ನನಗೆ ದುಃಖವಿಲ್ಲ. ಇದಲ್ಲವೇ ನಿಜವಾದ ಪ್ರೀತಿ? ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ವಫಾತಾದ ನಂತರ ಹಜ್ರತ್ ಬಿಲಾಲ್ ರದಿಯಲ್ಲಾಹು ಅನ್ಹುರವರು ಅಜಾನ್ ನೀಡುವಾಗ ಅಶ್ಹದು ಅನ್ನ ಮುಹಮ್ಮದರ್ ರಸೂಲುಲ್ಲಾಹ್ ಎಂದು ಹೇಳುವವರಿಗೆ ತಲುಪಿದಾಗ ಅಳು ಬಂತು. ಹಜ್ರತ್ ಬಿಲಾಲ್ ರದಿಯಲ್ಲಾಹು ಅನ್ಹುರವರ ಪರಿಸ್ಥಿತಿ ಹೇಗಿತ್ತೆಂದರೆ ಅಜಾನು ಪೂರ್ತಿಗೊಳಿಸಲು ಅವರಿಗೆ ಕಷ್ಟವಾಗಿತ್ತು. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಮದೀನಾದ ಮಸೀದಿಯಲ್ಲಿ ಸ್ವಹಾಬಿಗಳು ಅಳುವ ಶಬ್ದ ಗಗನಕ್ಕೆ ಏರಿತು. ಪ್ರಿಯರೇ, ಇದಲ್ಲವೇ ನಿಜವಾದ ಪ್ರೀತಿ? ಒಮ್ಮೆ ಸೌಬಾನ್ ರದಿಯಲ್ಲಾಹು ಅನ್ಹುರವರನ್ನು ನೋಡಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದರು, ಏನಿದು ಶರೀರದ ಬಣ್ಣ ಬದಲಾಗಿದೆ, ಏನಾದರೂ ನಿಮಗೆ ಕಾಯಿಲೆ ಇದೆಯಾ? ಆಗ ಸೌಬಾನ್ ರದಿಯಲ್ಲಾಹು ಅನ್ಹುರವರು ಹೇಳಿದರು, ಯಾ ರಸೂಲಲ್ಲಾಹ್, ನನಗೆ ಯಾವುದೇ ಕಾಯಿಲೆ ಇಲ್ಲ, ಒಂದೆರಡು ದಿನ ನಿಮ್ಮನ್ನು ನೋಡಿರಲಿಲ್ಲ, ಆದ್ದರಿಂದ ಈ ಪರಿಸ್ಥಿತಿ ನನಗೆ ಆಗುತ್ತದೆ. ನಿಮಗೆ 2-3 ದಿನದವರೆಗೆ ನನಗೆ ನೋಡಲು ಆಗಲಿಲ್ಲ ಎಂದರೆ ನನ್ನ ಶರೀರದ ಬಣ್ಣ ಈ ರೀತಿ ಬದಲಾಗುತ್ತದೆ. ನಿಮ್ಮ ಸನ್ನಿಧಿಗೆ ಬಂದು ನಿಮಗೆ ನೋಡಿದರೆ ಅದಕ್ಕೆ ಪರಿಹಾರ ಸಿಗುತ್ತದೆ. ಸುಬ್ಹಾನಲ್ಲಾಹ್, ಇದಲ್ಲವೇ ನಿಜವಾದ ಪ್ರೀತಿ. ಮಕ್ಕಾದಿಂದ ಮದೀನಕ್ಕೆ ಹಿಜ್ರತ್ ಮಾಡುವ ಸಂದರ್ಭದಲ್ಲಿ, ವಲಸೆ ಹೋಗುವ ಸಮಯದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಬೂಬಕರ್ ಸಿದ್ದಿಕ್ ರದಿಯಲ್ಲಾಹು ಅನ್ಹುರವರು ಒಂದು ಗುಹೆಯಲ್ಲಿ ಇದ್ದರು. ಆಗ ಗುಹೆ ಪ್ರವೇಶ ಮಾಡುವಾಗ ಹಜರತ್ ಅಬೂಬಕರ್ ಸಿದ್ದಿಕ್ರವರು ಪ್ರವಾದಿರವರಲ್ಲಿ ಹೇಳಿದರು, ಪ್ರವಾದಿರವರೇ, ಗುಹೆ ಒಳಗಡೆ ಮೊದಲು ನಾನು ಹೋಗುತ್ತೇನೆ, ಅಲ್ಲಿ ಏನಾದರೂ ಅನಾಹುತ ಆದರೆ ಅದು ಮೊದಲು ನನಗೇ ಆಗಲಿ. ಸುಬ್ಹಾನಲ್ಲಾ, ಇದಲ್ಲವೇ ನಿಜವಾದ ಪ್ರೀತಿ? ಪ್ರೀತಿಯ ಸಹೋದರರೇ, ಇದು ನಿಜವಾದ ಪ್ರೀತಿಯಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರೊಂದಿಗೆ ಸ್ವಹಾಬಾರವರು ಈ ರೀತಿ ಪ್ರೀತಿ ಮಾಡುತ್ತಾ ಇದ್ದರು. ಅಲ್ಲಾಹನು ನಮ್ಮೆಲ್ಲರಿಗೆ ಪ್ರವಾದಿರವರಿಂದ ಇದೇ ರೀತಿ ಪ್ರೀತಿ ಮಾಡುವ ತೌಫೀಕನ್ನು ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.